ಸುಭದ್ರಪುರ ಎನ್ನುವ ಗ್ರಾಮದಲ್ಲಿ ಕೀರ್ತಿ ಸುರೇಶ್ ಒಳ್ಳೆ ಗೆಳೆಯರು. ಅವರು ಚಿಕ್ಕ ವಯಸ್ಸಿನಿಂದ ಒಂದೇ ತರಗತಿಯಿಂದ ಓದಿದ ಕಾರಣ ಅವರಿಬ್ಬರ ಒಳಗೆ ಒಳ್ಳೆಯ ಸ್ನೇಹವಿತ್ತು. ಅವರು ಬೆಳೆದ ನಂತರ ಕೂಡ ಅವರೊಳಗೆ ಆ ಒಳ್ಳೆ ಸ್ನೇಹ ಹಾಗೇನೇ ಇತ್ತು. ಅವರನ್ನು ನೋಡಿ ಆದಷ್ಟು ಬೇಗ ಗಂಡ ಹೆಂಡತಿ ಆಗ್ತೀರಾ ಅಂತ ಕೂಡ ಕೇಳ್ತಾ ಇದ್ರು. ಆದರೆ ಅವರಿಬ್ಬರು ಆ ರೀತಿ ಇಲ್ಲದೆ ಒಳ್ಳೆ ಗೆಳೆತನದಿಂದ ಅನ್ಯೋನ್ಯವಾಗಿ ಇದ್ರು. ಒಂದು ದಿನ ರಾಜೇಶಿಗೆ ಕೆಲಸ ಸಿಕ್ತು ಅಂತ ಹೇಳಲು ಕೀರ್ತಿ ಬಳಿ ಬಂದ. ಕೀರ್ತಿ, ನನಗೆ ಪಟ್ಟಣದಲ್ಲಿ ಒಳ್ಳೆ ಕೆಲಸ ಸಿಕ್ಕಿದೆ, ಕೈ ತುಂಬ ಸಂಬಳ ಕೂಡ ಇದೆ. ನಾನು ಪಟ್ಟಣಕ್ಕೆ ಹೋಗಿ ಕೆಲಸ ಮಾಡಿ ಹಣವನ್ನು ಸಂಪಾದನೆ ಮಾಡಿ ಆಮೇಲೆ ನಮ್ಮ ಊರಿಗೆ ಬಂದು ಬಿಸ್ನೆಸ್ ಮಾಡೋಣ ಅಂತ ಇದ್ದೀನಿ. ನೀನು ನನಗೆ ಒಳ್ಳೆ ಸಲಹೆ ಕೊಡ್ತೀಯ, ಅದಕ್ಕೆ ನಿನ್ ಜೊತೆ ಕೇಳಿ ಹೋಗೋಣ ಅಂತ ಬಂದೆ. ನಿನಗೆ ಪಟ್ಟಣದಲ್ಲಿ ಕೆಲಸ ಸಿಕ್ಕಿದ್ದು ಒಳ್ಳೇದೇ ಆಯ್ತು. ಆದ್ರೆ ಹಣವನ್ನು ತಂದು ಇಲ್ಲಿ ಬಿಸ್ನೆಸ್ ಮಾಡ್ತೀಯ ಅಂದ್ರೆ ಈ ಗ್ರಾಮದಲ್ಲಿ ಅದೆಲ್ಲ ನಡೆಯದ ಸಾಧ್ಯ. ಅದರಿಂದ ನೀನು ಪಟ್ಟಣದಲ್ಲೇ ಕೆಲಸ ಮಾಡ್ಕೊಂಡು ಹಣವನ್ನು ನಿಮ್ಮ ಮನೆಯವರ ಹೆಸರಲ್ಲಿ ಕೂಡಿಡು. ನೀನು ಪಟ್ಟಣಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀಯ, ಹೋಟೆಲಲ್ಲಿ ಅದು ಇದು ತಿಂದು ಆರೋಗ್ಯನ ಹಾಳು ಮಾಡ್ಕೋಬೇಡ. ಕೆಲ್ಸದವ್ರನ್ನ ಇಟ್ಕೋ, ಇಲ್ಲದಿದ್ರೆ ನೀನೇ ಅಡಿಗೆ ಮಾಡಿ ತಿನ್ನು. ಹುಷಾರು, ಎಚ್ಚರಿಕೆಯಿಂದಿರು. ಹೀಗೆ ರಾಜೇಶ್ ಪಟ್ಟಣಕ್ಕೆ ಹೊರಟು ಹೋದ. ಅಲ್ಲೋದ ನಂತರ ಕೆಲವು ದಿನಗಳಾಗಿ ಹಬ್ಬಕ್ಕೆ ಅಂತ ಅವನು ಊರಿಗೆ ಬಂದ. ಬಂದ ತಕ್ಷಣ ಕೀರ್ತಿಯನ್ನು ನೋಡಲು ಅಂತ ಅವಳ ಮನೆಗೆ ಹೋದ. ಕೀರ್ತಿ ಅವಳ ತಂದೆ ತೀರಿಕೊಂಡ ಕಾರಣ ತುಂಬಾ ದುಃಖದಲ್ಲಿ ಮನೆಯಲ್ಲಿದ್ಲು. ಇದೆಲ್ಲ ಯಾವಾಗ ನಡೀತು ಕೀರ್ತಿ? ನನಗೆ ಒಂದು ಫೋನ್ ಆದ್ರೂ ಮಾಡಿ ಹೇಳ್ಬೋದಾಗಿತ್ತಲ್ವಾ? ತಂದೆಗೆ ಸ್ವಲ್ಪ ದಿನದಿಂದ ಆರೋಗ್ಯ ಸರಿ ಇರಲಿಲ್ಲ. ಇದ್ದಕ್ಕಿದ್ದಂಗೆ ಅವ್ರು ತೀರ್ಕೊಂಡ್ಬಿಟ್ರು. ನಿನ್ ಜೊತೆ ಹೇಳೋಣ ಅಂತಾನೆ ಇದ್ದೆ. ನನಗೆ ಅಂತ ಇರೋದು ನಮ್ಮ ತಂದೆ ಮಾತ್ರ. ಇನ್ಮುಂದೆ ನನಗೆ ಅಂತ ಯಾರೂ ಇಲ್ಲ. ಹೀಗೆ ತುಂಬ ದುಃಖದಿಂದ ಅಳುತ್ತಾ ಇರುವಾಗ ಪಕ್ಕದ ಮನೆ ಭಾಗ್ಯ ಅಲ್ಲಿಗೆ ಬಂದ್ಲು. ಅಪ್ಪ ರಾಜೇಶು, ಕೀರ್ತಿ ಅವ್ರ ತಂದೆ ತೀರ್ಕೊಂಡಿರೋ ವಿಷಯ ನಿನ್ಗೆ ಗೊತ್ತಾಗ್ಲಿಲ್ವಾ? ಹೌದು, ಕೀರ್ತಿ ಕೂಡ ಹೇಳಲಿಲ್ವಾ? ಸರಿ ಬಿಡು, ನಿಮ್ ತಾಯಿ ಕೂಡ ಹೇಳಲಿಲ್ವಾ? ಅವರೆಲ್ಲ ಹಾಗೇನೆ, ಈ ರೀತಿ ವಿಷಯನ ಯಾರ ಜೊತೆನೂ ಹಂಚ್ಕೊಳ್ಳೋದಿಲ್ಲ. ಪಾಪ ಅವ್ರ ತಂದೆ ತೀರ್ಕೊಂಡ್ಮೇಲೆ ಕೀರ್ತಿಗೆ ಯಾರೂ ಇಲ್ಲ. ನಾನೇ ಆವಾಗವಾಗ ಬಂದು ನೋಡ್ಕೊಂಡೋಗ್ತಾ ಇದ್ದೆ. ಪಾಪ ಅವಳಿಗೆ ಅಂತ ಯಾರೂ ಇಲ್ಲ. ಸರಿ, ಮದ್ವೆ ಮಾಡಿ ಕಳ್ಸೋಣ ಅಂದ್ರೆ ಸಂಬಂಧಿಕರು ಯಾರು ಕೂಡ ಜವಾಬ್ದಾರಿನ ತಗೊಳ್ತಾನೇ ಇಲ್ಲ. ಅವಳಿಗೆ ಅಂತ ಯಾರಿದ್ದಾರೆ? ಪಾಪ ದುಃಖದಿಂದ ಕಣ್ಣೀರಾಗ್ತಾನೆ ಕೂತಿದ್ದಾಳೆ. ಅಲ್ಲ ಕೀರ್ತಿ, ಇಷ್ಟೆಲ್ಲ ನಡೆದಿದೆ, ನಿನಗೆ ನನ್ನ ಜೊತೆ ಒಂದು ಮಾತು ಹೇಳ್ಬೇಕು ಅಂತ ಕೂಡ ಆಗಿಲ್ವಾ? ನಾನು ನಿನಗೆ ಅಷ್ಟೊಂದು ದೂರ ಆಗ್ಬಿಟ್ನಾ? ನೀನು ಒಪ್ಕೊಂಡ್ರೆ ನಾನು ನಿನ್ನ ಮದುವೆ ಮಾಡ್ಕೊಂಡು ನಿನ್ನ ರಾಣಿ ರೀತಿ ನೋಡ್ಕೋತೀನಿ. ಅವನು ಕೇಳಿದ ಪ್ರಶ್ನೆಗೆ ಕೀರ್ತಿಗೆ ಏನು ಉತ್ತರ ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಹಾಗೆ ಅವಳು ಒಪ್ಪಿಕೊಂಡ್ಲು. ಆ ನಂತರ ರಾಜೇಶ್ ಅವಳನ್ನು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಡ್ರು. ಆ ನಂತರ ಮನೆಗೆ ಕರ್ಕೊಂಡೋದಾಗ ಅವನ ತಂಗಿ ತಾಯಿ ಕೌಶಲ್ಯ ಆಶ್ಚರ್ಯದಿಂದ ನೋಡಿದ್ರು.
ಏನಮ್ಮ ಅಷ್ಟೊಂದು ಆಶ್ಚರ್ಯದಿಂದ ನೋಡ್ತಾ ಇದ್ದೀರಾ? ಇವಳು ಯಾರು ಅಂತ ನಿಮ್ಗೆ ಗೊತ್ತು ತಾನೆ? ನನ್ನ ಗೆಳತಿ, ಬಾಲ್ಯ ಗೆಳತಿ ಕೀರ್ತಿನೇ. ಇವಳ ತಂದೆ ತೀರ್ಕೊಂಡ್ಮೇಲೆ ಇವಳಿಗೆ ಅಂತ ಯಾರೂ ಇಲ್ಲ. ಈ ಸಮಯದಲ್ಲಿ ಕೂಡ ಇವಳಿಗೆ ನಾನು ಸಹಾಯ ಮಾಡದಿದ್ರೆ ಸರಿಯಾಗಲ್ಲ. ಇವಳನ್ನ ನಾನು ಮದುವೆ ಮಾಡ್ಕೊಂಡೆ. ಒಳಗೋಗಿ ಆರತಿ ತಟ್ಟೆನ ತಗೊಂಬಂದು ನಮಗೆ ಆರತಿ ತೆಗೀರಿ. ಏನು, ಇವಳಿಗೆ ನಾನು ಸ್ವಾಗತ ಮಾಡ್ಬೇಕಾ? ಇವಳು ಯಾರು ಏನು ಅಂತ ಗೊತ್ತಿಲ್ಲ. ಇವ್ರ ತಂದೆ ತೀರ್ಕೊಂಡ್ಮೇಲೆ ಇವನೋಗಿ ಸಹಾಯ ಮಾಡ್ಬೇಕು ಅಂತ ಇವಳನ್ನ ಮದುವೆ ಮಾಡ್ಕೊಂಡು ಮನೆ ಕರ್ಕೊಂಬಂದಂತೆ. ಇವಳಿಗೆ ಸಹಾಯ ಮಾಡ್ಲಿಕ್ಕೆ ನೀನೇನು ಸಂಘ ಸಂಸ್ಥೆನಾ? ಅಲ್ಲ ಅಲ್ವಾ, ನನ್ ಮಗ ತಾನೇ. ನನ್ ಮಗ ಆದ್ಮೇಲೆ ಇವಳನ್ನ ಮದ್ವೆ ಮಾಡ್ಲಿಕ್ಕೆ ಮುಂಚೆ ನನ್ ಜೊತೆ ಒಂದು ಮಾತು ಹೇಳ್ಬೇಕು. ಇದ್ದಕ್ಕಿದ್ದಂಗೆ ರಸ್ತೆಯಲ್ಲಿರುವವಳನ್ನ ನೀನು ಮದ್ವೆ ಮಾಡಿ ಮನೆ ಕರ್ಕೊಂಬಂದ್ರೆ ನಾನ್ ನಿನ್ಗೆ ಸ್ವಾಗತ ಮಾಡಿ ಮನೆಯೊಳಗೆ ಕರಿಬೇಕಾ? ಇವಳನ್ನ ಕರ್ಕೊಂಡು ಎಲ್ಲಾದ್ರೂ ಹೊರಟು ಹೋಗೋ. ಏನಮ್ಮ, ನಾನ್ ಮದ್ವೆ ಮಾಡ್ಕೊಂಡ್ರೆ ನೀವು ಏನು ಹೇಳೋದಿಲ್ಲ ಅಂತ ಇವಳನ್ನ ಮದ್ವೆ ಮಾಡ್ಕೊಂಡು ಮನೆ ಕರ್ಕೊಂಬಂದೆ. ಆದ್ರೆ ಇದ್ದಕ್ಕಿದ್ದಂಗೆ ನೀವು ಹೀಗೆ ಹೇಳ್ತಿದ್ದೀರಾ. ಇವಳನ್ನ ಕರ್ಕೊಂಡು ಮನೆ ಬಿಟ್ಟು ನಾನು ಹೊರಗಡೆ ಹೋಗ್ಬೇಕಂದ್ರೆ ಇವಳನ್ನ ಕರ್ಕೊಂಡು ನಾನು ಪಟ್ನಕ್ಕೇನೆ ಹೋಗ್ಬಿಡ್ತೀನಿ. ಆದ್ರೆ ಇವಾಗಷ್ಟೇ ಇವ್ರ ತಂದೆ ತೀರ್ಕೊಂಡ್ಬಿಟ್ಟಿದ್ದಾರೆ. ಇವಳಿಗೆ ಅವ್ರ ತಂದೆ ನೆನಪು ಜಾಸ್ತಿ ಇರುತ್ತೆ. ಈ ಊರಲ್ಲಿದ್ರೆ ತಂದೆ ನೆನಪಿನೊಂದಿಗೆ ಇರ್ತಾಳೆ. ಹಾಗೆ ಅಂತಾನೆ ಇಲ್ಲಿ ಕರ್ಕೊಂಬಂದಿದ್ದು. ಹಾಗೆ ಮಾತಾಡ್ತಾ ಇರುವಾಗ ಕಾವ್ಯ ಅವಳ ತಾಯಿಯನ್ನು ಪಕ್ಕಕ್ಕೆ ಕರೆದು, ಅಮ್ಮ ಏನಮ್ಮ ನಿಮ್ಗೇನಾದ್ರೂ ಹುಚ್ಚು ಹಿಡ್ದಿದ್ಯಾ? ನೀವು ಅತ್ತಿಗೆನ ಮನೆಯೊಳಗೆ ಸೇರ್ಸ್ಕೊಳ್ಳೋದಿದ್ರೆ ಆಮೇಲೆ ಅಣ್ಣ ಅತ್ತಿಗೆನ ಕರ್ಕೊಂಡು ಪಟ್ನಕ್ಕೆ ಹೋಗ್ಬಿಡ್ತಾರೆ. ಆಮೇಲೆ ನಿನ್ ಕೈಗೆ 1 ರೂಪಾಯಿ ಕೂಡ ಕಾಸು ಬರಲ್ಲ. ನಿನ್ಗೇನಾದ್ರೂ ಬುದ್ಧಿ ಇದೆಯಾ ಇಲ್ವಾ? ಏನ್ ಮಾತಾಡ್ತಿದೀಯಾ? ಸುಮ್ನೆ ಅತ್ತಿಗೆನ ಮನೆಯೊಳಗೆ ಕರಿ. ಆನಂತರ ಅಣ್ಣ ಹೋದ್ಮೇಲೆ ಏನಾದ್ರೂ ಮಾಡಿ ಅತ್ತಿಗೆನ ಮನೆಯಿಂದ ಹೊರಗೆ ಕಳಿಸ್ಬಿಡೋಣ. ಅದ್ರ ಬಗ್ಗೆ ಆಲೋಚನೆ ಮಾಡದೆ ಕೈಗೆ 1 ರೂಪಾಯಿ ಕೂಡ ಬರದ ಹಾಗೆ ಮಾಡ್ಕೋತೀಯಾ? ಸುಮ್ನೆ ಅವರಿಬ್ಬರನ್ನ ಮನೆಯೊಳಗೆ ಕರಿಯಮ್ಮ. ನಿಮ್ಮಿಂದ ಆಗದಿದ್ರೆ ಈ ಕಡೆ ಬನ್ನಿ, ನಾನು ಅತ್ತಿಗೆ ಜೊತೆ ಸಮಾಧಾನವಾಗಿ ಮಾತಾಡಿ ಅತ್ತಿಗೆನ ಮನೆಯೊಳಗೆ ಕರ್ಕೋತೀನಿ. ಅಣ್ಣ ಹೋದ್ಮೇಲೆ ಎಲ್ಲ ನೋಡ್ಕೊಳ್ಳೋಣ. ಕಾವ್ಯ ಹೇಳಿದಾಗ ಕೌಶಲ್ಯ ಏನು ಮಾತನಾಡದೆ ಮನೆಯೊಳಗೆ ಹೋದ್ಲು. ಆನಂತರ ಕಾವ್ಯ ಆರತಿ ತಟ್ಟೆಯನ್ನು ತೆಗೆದುಕೊಂಡು ಬಂದು ಅವರಿಬ್ಬರಿಗೆ ಆರತಿಯನ್ನು ಮಾಡಿದ್ಲು. ಅಣ್ಣ, ನೀನೇನು ಬೇಜಾರ್ ಮಾಡ್ಕೋಬೇಡ. ಅಮ್ಮ ನಿನ್ ಮದ್ವೆ ಬಗ್ಗೆ ತುಂಬಾನೇ ಆಸೆ ಇಟ್ಕೊಂಡಿದ್ರಲ್ವಾ? ಇದ್ದಕ್ಕಿದ್ದಂಗೆ ನೀನೀಗೆ ಅತ್ತಿಗೆನ ಮದ್ವೆ ಮಾಡ್ಕೊಂಡ್ ಬಂದ ತಕ್ಷಣ ಅವ್ರಿಗೆ ತುಂಬಾ ಬೇಜಾರಾಯ್ತು. ಅತ್ತಿಗೆ, ನೀವೇನ್ ಬೇಜಾರ್ ಮಾಡ್ಕೋಬೇಡಿ. ಅಣ್ಣ, ಆರತಿ ತೆಗಿತೀನಿ, ಮನೆಯೊಳಗೆ ಬಾ. ಅದಲ್ಲ ಕಾವ್ಯ, ಅಮ್ಮನಿಗೆ ಇಷ್ಟ ಇಲ್ಲದೆ ನಾನು ಕೀರ್ತಿನ ಮದ್ವೆ ಮಾಡ್ಕೊಂಡ್ ಬಂದಿದ್ದೀನಿ. ನನ್ನ ಒಪ್ಪಿಗೆಗೆ ಅವಳು ಕೂಡ ನನ್ನ ಮದ್ವೆ ಮಾಡ್ಕೊಂಡ್ಲು. ಇವಾಗ ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳೋದಿದ್ರೆ ಆಮೇಲೆ ನಾನ್ ತಪ್ಪು ಮಾಡ್ದಂಗಾಗುತ್ತಲ್ವಾ? ಅಯ್ಯೋ ಅಣ್ಣ, ಅಮ್ಮನ್ ಬಗ್ಗೆ ನಿಮ್ಗೆ ಗೊತ್ತಿಲ್ವಾ? ಹೊರಗಡೆ ಮಾತ್ರ ಹೊರಟುತನ, ಅವರ ಮನಸ್ಸು ಮೃದು. ಸರಿ, ಆರತಿ ತೆಗಿತೀನಿ, ಮನೆಯೊಳಗೆ ಬನ್ನಿ ಹಾಗೆ ಅಂತ ಮನೆಯೊಳಗೆ ಕರ್ಕೊಂಡ್ಲು. ಹೀಗೆ ಅವರಿಬ್ಬರನ್ನು ಮನೆಯೊಳಗೆ ಕರೆದು ಆನಂತರ ಕಾವ್ಯ ಮನೆಯೊಳಗೆ ಹೋಗಿ ಬೇಗ ಬೇಗ ಅಡುಗೆಯನ್ನು ಮಾಡಿ ಅಣ್ಣ ಅತ್ತಿಗೆಗೆ ಬಡಿಸ್ಬೇಕು ಅಂತ ಅವರಿಬ್ಬರಿಗೆ ಅಡುಗೆಯನ್ನು ಮಾಡಿ ಊಟವನ್ನು ಕೂಡ ಕೊಟ್ಲು. ಹೀಗೆ 2-3 ದಿನಗಳು ಕಳೆದ ನಂತರ ಕೀರ್ತಿ ಕೂಡ ನಿಧಾನವಾಗಿ ಕೆಲಸ ಮಾಡಲಾರಂಭಿಸಿದ್ಲು. ಸ್ವಲ್ಪ ದಿನದಲ್ಲೇ ಕೀರ್ತಿ ಗರ್ಭಿಣಿಯಾದ್ಲು. ರಾಜೇಶಿಗೆ ಕೂಡ ರಜೆ ಮುಗಿದ ಕಾರಣ ಪಟ್ನಕ್ಕೆ ಹೋಗ್ಬೇಕಾದ ಅವಶ್ಯಕತೆ ಬಂತು. ತಂದೆ ತಾಯಿಯ ಬಳಿ ಹೆಂಡತಿಯನ್ನು ಬಿಟ್ಟು ಅವನು ಕೂಡ ಹೊರಟು ಹೋದ. ಅವನು ಹೋದ ನಂತರ ಕಾವ್ಯ ಅವಳ ನಿಜವಾದ ರೂಪವನ್ನು ತೋರಿಸಲಾರಂಭಿಸಿದ್ಲು.
ಇಲ್ ನೋಡಿ, ಇಷ್ಟು ದಿನ ಮನೆ ಕೆಲಸ ಎಲ್ಲ ನಾನು ಒಬ್ಳೆ ತಾನೇ ಮಾಡ್ತಾ ಇದ್ದೆ. ಇನ್ ಮುಂದೆ ನೀವು ಕೂಡ ಮಾಡ್ಬೇಕು. ನಾನು ಈ ಮನೆಯ ಹುಡುಗಿ, ನೀವು ಈ ಮನೆಗೆ ಬಂದ ಸೊಸೆ, ಅದರಿಂದ ನೀವೇ ಮಾಡ್ಬೇಕು. ಇಷ್ಟು ದಿನ ನೀವು ಆರಾಮವಾಗಿ ವಿಶ್ರಾಂತಿನ ತೆಗೆದುಕೊಳ್ತಾ ಇದ್ರಿ. ಇನ್ ಮುಂದೆ ಸ್ವಲ್ಪ ಸ್ವಲ್ಪ ಕೆಲ್ಸನ ಕಲ್ತು ಕೆಲ್ಸ ಮಾಡಿ. ಅಲ್ಲಿ ನೋಡಿ, ಅಮ್ಮನಿಗೆ ತುಂಬಾ ಸುಸ್ತಾಗ್ತಾ ಇದೆ ಅಂತೆ, ಮೊದಲು ಅವ್ರಿಗೋಗಿ ಒಂದ್ ಜ್ಯೂಸ್ ಮಾಡಿ ಕೊಡಿ. ಹೀಗೆ ಹೇಳಿ ಕಾವ್ಯ ಕೂಡ ತನ್ನ ತಾಯಿಯ ಬಳಿಯೇ ಹೋದ್ಲು. ಕೀರ್ತಿ ಮನೆಯ ಕೆಲಸವನ್ನೆಲ್ಲ ಮಾಡಿ ಆ ನಂತರ ಜ್ಯೂಸ್ ಮಾಡ್ಕೊಂಡು ಕೌಶಲ್ಯನ ಬಳಿ ಹೋದ್ಲು. ಜ್ಯೂಸಲ್ಲಿ ಇಟ್ಬಿಟ್ಟು ನನಗೆ ತುಂಬಾ ಕಾಲ್ ನೋವಾಗ್ತಿದೆ, ಮೊದಲು ನನಗೆ ಕಾಲಮುಕ್ಕು ಬಾ. ಏನತ್ತೆ, ಏನೇನೋ ಮಾತಾಡ್ತಾ ಇದ್ದೀರಾ ನೀವು? ಹುಷಾರಿಲ್ದೆ ಮಲಗಿದ್ರೆ ಬೇಕಾದ್ರೆ ನಾನು ಕಾಲ್ನ ಅಮ್ಕಿ ಕೊಡ್ತಾ ಇದ್ದೆ, ಆದ್ರೆ ಇವಾಗ ನೀವು ಚೆನ್ನಾಗಿದ್ದೀರಲ್ವಾ? ಇವಾಗ ಆ ರೀತಿ ಕೆಲಸ ಮಾಡ್ಲಿಕ್ಕೆ ನನ್ನಿಂದನೂ ಆಗಲ್ಲತ್ತೆ. ನಾನು ಕೂಡ ಮನೆ ಕೆಲಸ ಎಲ್ಲ ಕೆಲಸವನ್ನು ಮಾಡಿ ನನಗೂ ತುಂಬಾ ಸುಸ್ತಾಗಿದೆ. ಅದು ಅಲ್ಲದೆ ನಾನು ಕೂಡ ಗರ್ಭಿಣಿ ಅಲ್ವಾ? ನಿಮಗೆ ನನ್ನ ನೋಡಿದ್ರೆ ಹೇಗೆ ಕಾಣುತ್ತೆ ಅತ್ತೆ? ಏನತ್ತಿಗೆ, ನಮ್ ತಾಯಿ ನಿಮ್ಗೆ ಏನ್ ಹೇಳಿದ್ರು ಅಂತ ಆ ರೀತಿ ಮಾತಾಡ್ತಾ ಇದ್ದೀರಾ? ನಿಮ್ ಜೊತೆ ಹೋಗಿ ವರದಕ್ಷಿಣೆ ತಗೊಮ್ಮ ಅಂತ ನಾ ಹೇಳಿದ್ರು? ಕಾಲ್ ನೋವಾಗ್ತಿದೆ, ಸ್ವಲ್ಪ ಹಿಡಿದು ಕೊಡಿ ಅಂತ ತಾನೇ ಹೇಳಿದ್ದು. ಅದಕ್ಕೆ ನೀವು ಈ ರೀತಿ ಎಲ್ಲ ಮಾತಾಡ್ತೀರಾ? ಆಮೇಲೆ ಅಣ್ಣನ ಜೊತೆ ಹೋಗಿ ನಿಮ್ ತಾಯಿ ತಂಗಿ ಸೇರ್ಕೊಂಡು ನನಗೆ ತುಂಬಾ ಹಿಂಸೆ ಕೊಡ್ತಾರೆ ಅಂತ ಹೇಳೋದು. ಅಣ್ಣ ಬಂದು ನಮಿಗೂ ತೊಂದರೆ ಕೊಡ್ಬೇಕು. ನಿಮ್ಮಂತ ಹುಡುಗಿನ ನಾನ್ ನೋಡ್ಲಿಲ್ಲಪ್ಪ. ಅಲ್ಲ, ನೀವಿಬ್ರು ಯಾಕೆ ಇಷ್ಟೊಂದು ಹಾರಾಡ್ತಾ ಇದ್ದೀರಾ ಅಂತ ಮಾತು ನಾನ್ ಮಾತ್ರ ಏನ್ ಹೇಳ್ದೆ? ನನಗೆ ಆಗೋದಿಲ್ಲ, ನಾನು ಗರ್ಭಿಣಿಯಾಗಿದ್ದೀನಿ, ಕಷ್ಟ ಆಗ್ತಿದೆ ಅಂತ ತಾನೇ ಹೇಳಿದ್ದು. ನಾನು ಈ ಮನೆ ಸೊಸೆಯಾಗಿ ಬಂದಿದ್ದು ನಿಮ್ಗೆ ಇಷ್ಟ ಇಲ್ಲದಿದ್ರೆ ನನ್ನ ಯಾಕೆ ಈ ಮನೇಲಿ ಇಟ್ಕೊಂಡ್ರಿ? ನಿಮ್ ಮಗನ್ ಜೊತೆನೆ ಕಳಿಸ್ಬೋದಾಗಿತ್ತಲ್ವಾ? ಆಗ ತಕ್ಷಣ ಕೌಶಲ್ಯ ಮಗನಿಗೆ ಫೋನ್ ಮಾಡಿದ್ರು. ಹಲೋ ರಾಜೇಶ್, ನೀನು ನಿನ್ನ ಹೆಂಡ್ತಿನ ನಮ್ ಜೊತೆ ಯಾಕಪ್ಪ ಬಿಟ್ಬಿಟ್ಟೋದೆ? ಅವಳಿಗೆ ಇಲ್ಲಿರ್ಲಿಕ್ಕೆ ಇಷ್ಟನೇ ಇಲ್ಲ, ನಮ್ ಜೊತೆ ಜಗಳ ಮಾಡ್ತಾನೆ ಇದ್ದಾಳೆ, ಇವಳಿಂದ ನಮ್ಗೆ ನೆಮ್ಮದಿಯೇ ಇಲ್ಲ. ತಕ್ಷಣ ಕಾವ್ಯ ಕೂಡ ಫೋನನ್ನು ತೆಗೆದುಕೊಂಡು, ಅಣ್ಣ, ಏನಣ್ಣ ಅತ್ತಿಗೆ ನೀವಿರುವ ತನಕ ಅಮ್ಮನ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ಇವಾಗ ನಮ್ಮಿಬ್ರಿಗೆ ತುಂಬಾನೇ ತೊಂದರೆ ಕೊಡ್ತಿದ್ದಾರೆ, ಏನಣ್ಣ ಇದು? ನೀವೇನು ಚಿಂತೆ ಮಾಡಬೇಡಿ, ನಾನು ಇವತ್ತೇ ಹೊರಟು ಬರ್ತಾ ಇದ್ದೀನಿ. ರಾಜೇಶ್ ತಕ್ಷಣ ಊರಿಗೆ ಹೊರಟು ಬಂದ. ಏನ್ರಿ, ನಾನು ಏನು ಮಾಡ್ಲಿಲ್ಲ, ನನ್ ಮೇಲೆ ಇಲ್ಲದ ಸಲ್ಲದ ಮಾತ್ನ ನಿಮ್ಗೆ ಹೇಳಿ ಕಳ್ಸಿದ್ದಾರೆ, ನಾನು ಏನ್ ಮಾಡಿಲ್ಲ ರೀ. ಕೀರ್ತಿ, ನೀನು ಅಷ್ಟೊಂದು ಭಯಪಟ್ಟು ಮಾತಾಡ್ತಾ ಇದ್ದೀಯಾ? ನನಗೆ ಇಲ್ಲಿ ನಡೆಯುವ ಎಲ್ಲ ವಿಚಾರಗಳು ಗೊತ್ತು. ಇಲ್ಲಿ ಯಾರ್ಯಾರು ಏನೇನ್ ಮಾಡ್ತಾ ಇದ್ದಾರೆ ಅಂತ ತಂದೆ ಪ್ರತಿದಿನ ನನಗೆ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಅಮ್ಮ, ಕೀರ್ತಿನ ನಿಮಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಇವಳನ್ನ ನನ್ ಜೊತೆನೆ ಪಟ್ನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೆ ಅಮ್ಮ. ಇವಳು ನನ್ ಜೊತೆ ಬಂದ್ಬಿಟ್ರೆ ನಾನ್ ನಿಮ್ಗೆ ಹಣ ಕೊಡೋದಿಲ್ಲ ಅಂತ ಆಲೋಚನೆ ಮಾಡ್ತಿದ್ದೀರಾ? ನಮ್ಮ ಖರ್ಚಿಗೆ ತಗೊಂಡು ಉಳಿದ ಹಣವನ್ನು ನಿಮಗೋಸ್ಕರ ಖಂಡಿತ ಕಳಿಸ್ತೀನಮ್ಮ. ಕಾವ್ಯ, ನಾಳೆ ನೀನು ಕೂಡ ಮದುವೆಯಾಗಿ ಇನ್ನೊಂದು ಮನೆಗೆ ಹೋಗ್ಬೇಕಾದ ಹುಡುಗಿ. ಆದ್ರೆ ನೀನೇ ನಿನ್ನ ಅತ್ತಿಗೆಗೆ ಇಷ್ಟೊಂದು ಕಷ್ಟ ಕೊಟ್ರೆ ನಾಳೆ ಮದುವೆಯಾಗಿ ಹೋಗುವ ಮನೆಯನ್ನ ಹೇಗೆ ನೋಡ್ಕೋತೀಯಾ?
ಗರ್ಭಿಣಿಯಾಗಿರುವ ಹುಡುಗಿನ ನಿಮ್ಮಿಬ್ಬರನ್ನ ನಂಬಿತಾನೆ ನಾನು ಇಲ್ಲಿ ಬಿಟ್ಟು ಹೋದೆ. ಅವಳ ಜೊತೆ ಜಗಳ ಮಾಡಿ ಅವಳಿಗೂ ಕೋಪ ಬಂದು ಅವಳೊಂದು ಮಾತಾಡಿ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಅವಳ ಜೀವಕ್ಕೆ ಅಪಾಯ ಆದ್ರೆ ಇವತ್ತೇ ನಾನು ಇವಳನ್ನ ಕರ್ಕೊಂಡು ಹೊರಟೋಗ್ತೀನಿ. ಆ ರೀತಿ ಹೇಳಿದಾಗ ಕೌಶಲ್ಯ ಭಯದಿಂದ ಎಲ್ಲಿ ತನ್ನ ಮಗನನ್ನು ತಾನು ಕಳ್ಕೊತೀನಿ ಎನ್ನುವ ಭಯದಲ್ಲಿ ತನ್ನ ಸೊಸೆ ಜೊತೆ ಕ್ಷಮೆಯನ್ನು ಕೇಳಿದ್ಲು. ಆ ನಂತರ ಕೀರ್ತಿ ಕೂಡ ಅವರನ್ನು ಮನ್ನಿಸಿದ್ಲು. ಕೌಶಲ್ಯ ಅವರ ಇಬ್ಬರು ಗಂಡು ಮಕ್ಕಳಿಗೆ ಮದ್ವೆ ಮಾಡಿ, ಮಗಳಿಗೆ ಕೂಡ ಮದ್ವೆ ಮಾಡಿ ಗಂಡನ ಮನೆಗೆ ಕಳಿಸಿ ಸೊಸೆಂದಿರ್ನ ಕೂಡ ಬೇರೆ ಬೇರೆ ಮನೆ ಮಾಡಿ ಇರಿಸ್ಬೇಕು ಅಂತ ಆಲೋಚನೆ ಮಾಡಿದ್ರು. ಅವರಿಬ್ರು ಒಂದೇ ಮನೆಯಲ್ಲಿ ಇದ್ರೆ ಒಬ್ಬರಿಗೊಬ್ಬರು ಜಗಳ ಮಾಡಿಕೊಂಡು ಆ ಕುಟುಂಬ ಎಲ್ಲಿ ಒಡೆದು ಹೋಗ್ಬೋದೋ ಎನ್ನುವ ಭಯದಲ್ಲಿ ಅವರಿಬ್ಬರಿಗೂ ಬೇರೆ ಬೇರೆ ಮನೆ ಮಾಡಿಕೊಟ್ಟು ಜೀವನ ಮಾಡುವ ಹಾಗೆ ಮಾಡಿದ್ರು. ಹೀಗೆ ಕೌಶಲ್ಯ ಸ್ವಲ್ಪ ದಿನ ದೊಡ್ಡ ಮಗನ ಬಳಿ, ಸ್ವಲ್ಪ ದಿನ ಚಿಕ್ಕ ಮಗನ ಬಳಿ ಇದ್ರು. ಹೀಗೆ ಪದೇ ಪದೇ ಹೋಗಿ ಮಗಳನ್ನು ಕೂಡ ನೋಡಿ ಬರ್ತಾ ಇದ್ರು. ಮಗಳಾದ ಕಾವ್ಯ ತಾಯಿ ಮನೆಗೆ ಬಂದಾಗ ಸ್ವಲ್ಪ ದಿನ ಅಣ್ಣನ ಮನೆಯಲ್ಲಿ, ಇಲ್ಲದಿದ್ರೆ ಸ್ವಲ್ಪ ದಿನ ಸಣ್ಣಣ್ಣ ಮನೆಯಲ್ಲಿ ಎಲ್ಲರೂ ಕೂತು ಮಾತಾಡ್ತಾ ಇದ್ರು. ರಾತ್ರಿ ಸಮಯದಲ್ಲಿ ಊಟಕ್ಕೆ ಮಾತ್ರ ಎಲ್ಲರೂ ಸೇರ್ಕೊಂಡು ನದಿ ದಡಕ್ಕೆ ಹೋಗಿ ಊಟ ಮಾಡುವುದು. ಈ ಅಭ್ಯಾಸ ಕೂಡ ಕೌಶಲ್ಯನಿಂದನೇ ಬಂದಿದ್ದು. ಮಕ್ಕಳೆಲ್ಲ ಸಣ್ಣವರಾಗಿದ್ದಾಗ ನದಿಯ ದಡಕ್ಕೆ ಕರ್ಕೊಂಡೋಗಿ ಚಂದ್ರನನ್ನು ತೋರಿಸಿ ಊಟ ಮಾಡುವ ಅಭ್ಯಾಸವಾಗಿತ್ತು. ಇದು ಅವರಿಗೆ ದಿನದಿಂದ ದಿನಕ್ಕೆ ಅಭ್ಯಾಸವಾಗಿ ಹೋಯಿತು. ರೀ, ಪ್ರತಿದಿನ ಮಕ್ಕಳನ್ನೆಲ್ಲ ಕರ್ಕೊಂಡು ಬ್ಯಾಗಲ್ಲಿ ಮಾಡಿದ್ನೆಲ್ಲ ಎತ್ಕೊಂಡೋಗಿ ಅಲ್ಲಿ ಕೂತು ತಿಂದು ಬರ್ಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ. ಹಗಲಿಡೀ ಆಫೀಸಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ಮನೆಗೆ ಬಂದ್ಮೇಲೆ ಮಕ್ಕಳನ್ನ ನೋಡಿ ನಿಮ್ಮನ್ನು ನೋಡಿ ಅಡುಗೆ ಎಲ್ಲ ಮಾಡಿದ ನಂತರ ಮತ್ತೆ ಮತ್ತೆ ಅದನ್ನೆಲ್ಲ ಎತ್ಕೊಂಡೋಗಿ ಅಲ್ಲಿ ಕೂತು ತಿನ್ಲಿಕ್ಕೆ, ಅದರ ಬದಲಾಗಿ ಏನೋ ಸ್ವಲ್ಪ ಅಡಿಗೆ ಮಾಡ್ಕೊಂಡು ಮನೆಯಲ್ಲೇ ಕೂತ್ಕೊಂಡು ತಿನ್ನೋದು ಚೆನ್ನಾಗಿದೆ ಅಲ್ವ ರೀ? ಇಲ್ಲಿ ನೋಡು ಕೀರ್ತಿ, ನಿನಗೆ ಬೇಕಾದ ಎಲ್ಲ ಸಹಾಯವನ್ನು ನಿನಗೋಸ್ಕರ ನಾನು ಮಾಡಿಕೊಡ್ತೀನಿ. ಆದ್ರೆ ಯಾವಾಗಲೂ ನಾವು ಹೊರಗಡೆ ನದಿ ತೀರಕ್ಕೆ ಹೋಗಿ ಊಟ ಮಾಡುವ ಅಭ್ಯಾಸವನ್ನು ಮಾತ್ರ ಬದಲಾಯಿಸ್ಬೇಕು ಅಂತ ಆಲೋಚನೆ ಮಾಡಬೇಡ. ನನಗೆ ಯಾವಾಗಲೂ ಹೊರಗಡೆ ಕೂತ್ಕೊಂಡು ಊಟ ಮಾಡಿ ಅಭ್ಯಾಸ ಆಯಿತು. ನಮ್ಮಮ್ಮ ಕೂಡ ಚಿಕ್ಕದಿರಿನಿಂದ ಚಂದಿರನನ್ನು ತೋರಿಸಿ ಊಟ ಕೊಡ್ತಾ ಇದ್ರು. ನಿನಗೆ ಬೇಕಾದ ಎಲ್ಲ ಸಹಾಯವನ್ನು ಮಾಡ್ತೀನಿ, ಆದ್ರೆ ಮನೆಯೊಳಗೆ ಊಟ ಮಾಡೋದ್ ಮಾತ್ರ ಬೇಡ ಕೀರ್ತಿ. ರೀ, ನೀವು ಅಷ್ಟೊಂದು ಫೀಲ್ ಆಗೋದಾದ್ರೆ ನೀವು ಹೇಳುವ ಹಾಗೇನೆ ಹೊರಗಡೆ ಹೋಗಿ ಊಟ ಮಾಡೋಣ ಹಾಗೆ ಅಂತ ಹೇಳಿ ಕೀರ್ತಿ ಅಲ್ಲಿಂದ ಹೊರಟೋದ್ಲು. ಆಗ ಇನ್ನೊಬ್ಬಳು ಸೊಸೆಯಾದ ಕುಸುಮ ಅಲ್ಲಿಗೆ ಬಂದ್ಲು. ಅಕ್ಕ, ಇವತ್ತು ಆಫೀಸಿಂದ ಮನೆಗೆ ಬರುವಾಗ ತುಂಬಾನೇ ಟೈಮ್ ಆಗ್ಬಿಡ್ತು. ಆಫೀಸಲ್ಲಿ ತುಂಬಾ ಕೆಲಸ ಇತ್ತಾ, ಅದಕ್ಕೆ ನಿಮ್ಮ ಮೈದುನನ್ ಜೊತೆ ಹೇಳ್ದೆ ಇವತ್ತು ಹೊರಗಡೆ ಹೋಗಿ ಟಿಫಿನ್ ಏನಾದರೂ ತಿನ್ಕೊಂಬರೋಣ ಅಂತ. ಆದ್ರೆ ಅವ್ರು ನನ್ನ ಮಾತೇ ಕೇಳಲಿಲ್ಲ. ಬೇಕಾದ್ರೆ ಟಿಫಿನ್ನ ಹೋಟೆಲಿಂದ ತಂದ್ಬಿಡೋಣ, ಮತ್ತೆ ಅದೇ ನದಿ ಕರೆಗೆ ಹೋಗಿ ಊಟ ಮಾಡೋಣ ಅಂತ ಹೇಳಿದ್ರು. ಏನಕ್ಕ ಇವ್ರ ಅಭ್ಯಾಸ, ನನ್ನಿಂದ ಸಹಿಸ್ಕೊಳಕ್ಕಾಗ್ತಿಲ್ಲ. ಯಾಕಮ್ಮ ಇಬ್ರು ಬೇಜಾರ್ ಮಾಡ್ಕೋತಾ ಇದ್ದೀರಾ? ಅವರಿಗೆ ಅದೇ ರೀತಿ ಊಟ ಮಾಡಿ ಅಭ್ಯಾಸ ಆಗ್ಬಿಟ್ಟಿದೆ. ಅವ್ರನ್ನ ಇನ್ನೇನ್ ಮಾಡು ಅಂತೀಯಾ? ಹೊರಗಡೆ ಅವರಿಗೆ ಚಂದ್ರನನ್ನು ನೋಡ್ಕೊಂಡು ಆ ತಂಪಾದ ಗಾಳಿಯಲ್ಲಿ ಊಟ ಮಾಡುವುದೇ ಅಭ್ಯಾಸ ಆಗ್ಬಿಡ್ತು. ಹೀಗೆ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಊಟ ಮಾಡೋದು ಅಂದ್ರೆ ಅವ್ರಿಗೂ ಕೂಡ ಆಗ್ತಾ ಇಲ್ಲ. ನೀವಿಬ್ರು ಏನು ಬೇಜಾರ್ ಮಾಡ್ಕೋಬೇಡಿ, ಅದೇ ಅಭ್ಯಾಸ ಆಗೋಯ್ತಲ್ವಾ?
ನೀವೆಲ್ಲರೂ ಹೊರಗಡೆ ಹಗಲಲ್ಲೆಲ್ಲ ಹೋಗುವಾಗ ನಿಮ್ ಜೊತೆ ಬಂದು ಅವರು ಕೂಡ ಹೋಟೆಲಲ್ಲಿ ಊಟ ಮಾಡ್ತಾ ಇದ್ದಾರೆ ತಾನೇ. ನೀವು ಇದಕ್ಕೆಲ್ಲ ಹೋಗಿ ಅಷ್ಟು ದೊಡ್ಡ ಗಲಾಟೆ ಮಾಡಕ್ ಹೋಗ್ಬೇಡಿ. ಈ ಗಲಾಟೆ ನಮಗೂ ನಮ್ಮ ಕುಟುಂಬಕ್ಕೂ ಸರಿಯಾಗೋದಿಲ್ಲ. ಅತ್ತೆ, ಹಾಗೆಲ್ಲ ಏನೂ ಇಲ್ಲತ್ತೆ. ನಾವು ಕೂಡ ಹಗಲಿಡೀ ಆಫೀಸಿಗೆ ಹೋಗಿ ಕಷ್ಟಪಟ್ಟು ಕೆಲಸ ಮಾಡಿ ಮನೆಗೆ ಬರ್ತಾ ಇದ್ದೀವಿ. ಮನೆಯಲ್ಲೇ ಏನಾದ್ರೂ ಒಂಚೂರು ಅಡಿಗೆ ಮಾಡ್ಕೊಂಡು ಮನೆಯಲ್ಲೇ ನೆಮ್ಮದಿಯಾಗಿ ಕೂತ್ಕೊಂಡು ಊಟ ಮಾಡೋಣ ಅಂತ ಆಲೋಚನೆ ಮಾಡ್ತೀವಿ ಅಷ್ಟೇ. ನಾವು ಆಲೋಚನೆ ಮಾಡೋದ್ರಲ್ಲೂ ಕೂಡ ಏನೂ ತಪ್ಪಿಲ್ವಲ್ಲತ್ತೆ. ಅತ್ತೆ, ಅಕ್ಕ ಹೇಳೋದು ಕೂಡ ಸರಿ ತಾನೇ. ಪ್ರತಿದಿನ ಆಫೀಸಿಗೆ ಹೋಗಿ ಬರುವಾಗ ನಮ್ಗೆ ತುಂಬಾ ಸುಸ್ತಾಗ್ಬಿಡುತ್ತೆ. ಸರಿ ನೋಡೋಣ ಬಿಡಿ ಅಮ್ಮ. ಹಾಗೆ ಅಂತ ಹೇಳಿ ಕೌಶಲ್ಯ ಅಲ್ಲಿಂದ ಹೊರಟು ಹೋದ್ರು. ಇದ್ರ ಬಗ್ಗೆ ಮಕ್ಕಳ ಜೊತೆ ಮಾತಾಡಿ ನೋಡ್ಬೇಕು. ಸೊಸೆಂದಿರು ಹೇಳೋದು ಕೂಡ ನಿಜ ತಾನೇ. ಹಗಲಿಡೀ ಆಫೀಸಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ಮನೆಗ್ ಬರ್ತಾರೆ. ಹಾಗೆ ಅಂತ ಹೇಳಿ ಗಂಡು ಮಕ್ಕಳು ಕೂತಿರುವ ಜಾಗಕ್ಕೆ ಹೋದ್ರು. ಇಬ್ಬರು ಗಂಡು ಮಕ್ಕಳು ಕೂಡ ನದಿ ದಡದಲ್ಲಿ ಕೂತಿದ್ರು. ಅಪ್ಪ ರಾಜೇಶ್, ರಾಕೇಶ್, ಅಮ್ಮ ಹೇಳುವ ಮಾತನ್ನು ಸ್ವಲ್ಪ ಕೇಳ್ಕೊತೀರಾ? ಇಲ್ಲಿ ನೋಡಿಯಪ್ಪ, ಸೊಸೆಂದಿರಿಬ್ರು ಕಷ್ಟಪಟ್ಟು ಬೆಳಿಗ್ಗೆಯಿಂದ ಆಫೀಸಿಗೆ ಹೋದ್ರೆ ಸಂಜೆ ತುಂಬಾ ಸಮಯ ಆದ್ಮೇಲೆ ಮನೆಗ್ ಬರ್ತಾರೆ. ಮನೆಗೆ ಬಂದವರು ಮಕ್ಕಳನ್ನ ನೋಡ್ಕೋಬೇಕು, ಅಡಿಗೆ ಮಾಡ್ಬೇಕು, ಮನೆ ಕೆಲ್ಸಗಳನ್ನ ಮಾಡ್ಬೇಕು. ಹೀಗೆ ಅವ್ರಿಗೂ ಕೂಡ ತುಂಬಾ ಕಷ್ಟ ಆಗ್ತಿದೆ ಅಲ್ವಾ? ನೀವು ಕೂಡ ಆಫೀಸ್ಗೆ ಹೋಗಿ ಬಂದು ನಿಮ್ಮ ಹೆಂಡತೀರಿಗೆ ಏನಾದ್ರೂ ಸಹಾಯ ಮಾಡ್ತೀರಾ? ನೀವು ಮಾಡೋದು ಕೂಡ ದೊಡ್ಡ ತಪ್ಪು ತಾನೆ. ಅವರಿಗೆ ಯಾವ ಸಹಾಯನೂ ನೀವು ಮಾಡೋದೇ ಇಲ್ಲ. ಅವರು ಮನೆ ಕೆಲ್ಸ, ಮಕ್ಕಳ ಕೆಲ್ಸ, ಮನೆ ಜವಾಬ್ದಾರಿ ಎಲ್ಲವನ್ನೂ ಅವರೇ ನೋಡ್ಕೋತಾ ಇದ್ದಾರೆ. ಹಾಗಿರುವಾಗ ಅವ್ರಿಗೂ ಕೂಡ ತುಂಬಾ ಟಯರ್ಡ್ ಆಗುತ್ತೆ ಅಲ್ವಾ? ಆದ್ರಿಂದ ಅವರು ಮನೆಯಲ್ಲೇ ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಳ್ಳೋಣ ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ನೀವು ಕೂಡ ಕೆಲ್ಸಕ್ಕೆ ಹೋಗಿ ಬಂದು ಟ್ರೆಸ್ ಅಂತೀರಾ, ಆ ಟ್ರೆಸ್ಸು ಅವ್ರಿಗೂ ಇರುತ್ತೆ ಅಲ್ವಾ? ಅವರು ಲೇಟಾಗಿ ಆಫೀಸಿಂದ ಕೆಲಸ ಮುಗಿಸ್ಕೊಂಡ್ ಬರುವಾಗ ನೀವು ಬೇಗ ಮನೆಗೆ ಬಂದಿದ್ರೆ ಅಡುಗೆ ಕೆಲಸವನ್ನು ನೀವು ಕೂಡ ಮಾಡಿಡ್ಬೋದು. ಅವರು ಹೀಗೆ ಲೇಟಾಗಿ ಬಂದ್ರೆ ಮನೆಯಲ್ಲಿ ಪಾತ್ರೆಗಳನ್ನ ತೊಳೆಯೋದು, ಸಣ್ಣ ಪುಟ್ಟ ಕೆಲಸಗಳನ್ನ ಕೂಡ ನೀವು ಮಾಡ್ಬೋದು. ಆದ್ರೆ ನೀವು ಅದನ್ನೆಲ್ಲ ಮಾಡೋದಿಲ್ಲ. ನನ್ ಜೊತೆ ಒಂದು ಒಳ್ಳೆ ಉಪಾಯ ಇದೆ. ನೀವು ಅವರಿಬ್ಬರ ಕೈಯಲ್ಲಿ ಒಂದು ಒಳ್ಳೆ ವ್ಯಾಪಾರವನ್ನು ಆರಂಭಿಸಿ ಬಿಡಿ. ನೀವಿಬ್ರು ಆಫೀಸಿಗೆ ಹೋಗಿ ಬರುವಾಗ ಅವ್ರ ನದಿ ಹತ್ರನೇ ಇರ್ತಾರೆ. ಇಲ್ಲೇ ನದಿ ಇರೋದ್ರಿಂದ ಇಲ್ಲಿ ಬಿಸ್ನೆಸ್ ಕೂಡ ಚೆನ್ನಾಗಿ ನಡೆಯುತ್ತೆ. ಹಾಗೇನೆ ಅವರು ಕೂಡ ಮನೆಯಲ್ಲಿ ಅಡಿಗೆ ಮಾಡ್ಬೇಕಾದ ಅವಶ್ಯಕತೆ ಇರಲ್ಲ. ನೀವೆಲ್ಲರೂ ಇಲ್ಲೇ ಬಂದು ಕೂತ್ಕೊಂಡು ಊಟ ಮಾಡ್ಬೋದು. ಅದು ಮಾತ್ರನ ನಾನು ಕೂಡ ಅವರಿಗೆ ನನ್ನ ಕೈಯಲ್ಲಾದ ಸಹಾಯವನ್ನು ಮಾಡ್ಬೋದು. ಹೀಗೆ ಎಲ್ಲ ಊಟ ಎಲ್ಲ ಮಾಡಿ ಆದ್ಮೇಲೆ ಅಂಗಡಿ ಮುಚ್ಕೊಂಡು ಮನೆಗೆ ಹೋದ್ರೆ ಆಯ್ತು. ಅಮ್ಮ, ನಿಮ್ಮ ಆಲೋಚನೆ ಏನೋ ಚೆನ್ನಾಗಿದೆ. ಇದ್ರ ಬಗ್ಗೆ ಕೀರ್ತಿ, ಕುಸುಮ ಒಪ್ಪಿಕೊಂಡ್ರೆ ನಮಗೆ ಯಾವ ರೀತಿಯ ಅಭ್ಯಂತರಗಳು ಇಲ್ಲಮ್ಮ. ನೀವು ಇಬ್ರು ಅವರಿಗೆ ಸಹಾಯ ಮಾಡಿದ್ರೆ ಅವ್ರು ಮಾತ್ರ ಯಾಕೆ ಬೇಡ ಅಂತ ಹೇಳ್ತಾರೆ?
ಸರಿ ಅಮ್ಮ, ಈ ಸಲದಿಂದ ಅವರಿಬ್ಬರಿಗೂ ನಾವು ನಮ್ ಕೈಯಲ್ಲಾದ ಸಹಾಯ ಮಾಡ್ತೀವಿ. ಹೀಗೆ ಇಬ್ಬರು ತಮ್ಮ ತಮ್ಮ ಹೆಂಡತಿಯರು ಬರ್ತಾರೆ ಅಂತ ಕಾಯ್ತಾ ಇದ್ರು. ಅಷ್ಟರಲ್ಲಿ ಕುಸುಮ ಮತ್ತು ಕೀರ್ತಿ ಅಡುಗೆಯನ್ನು ತಗೊಂಬಂದ್ರು. ಆಗ ರಾಜೇಶ್ ಕೀರ್ತಿಯನ್ನು ಪಕ್ಕಕ್ಕೆ ಕರೆದು, ಕೀರ್ತಿ, ನನ್ನಿಂದ ನೀನು ತುಂಬಾ ಕಷ್ಟಪಡ್ತಾ ಇದ್ದೀಯಾ ಅಂತ ನನಗೆ ಗೊತ್ತಾಯ್ತು. ಪ್ರತಿದಿನ ಆಫೀಸಿಗೆ ಹೋಗಿ ಮನೆಗೆ ಬಂದು ಮತ್ತೆ ನಮಗೆ ಅಡಿಗೆ ಮಾಡಿ ಆ ಅಡಿಗೆನ ಇಲ್ಲಿ ತನಕ ಎತ್ಕೊಂಬಂದು ನಮಗೆ ಕೊಡೋದು ಅಂದಾಗ ನಿನಗೂ ಕೂಡ ತುಂಬಾನೇ ಪ್ರೆಷರ್ ಆಗ್ತಾ ಇದೆ ಅಲ್ವಾ? ನಿನಗೆ ಇನ್ ಮುಂದೆ ಎಲ್ಲ ಸಹಾಯವನ್ನು, ನಿನಗೇನ್ ಬೇಕೋ ಎಲ್ಲವನ್ನು ನಾನ್ ಮಾಡ್ಕೊಡ್ತೀನಿ. ಏನ್ರಿ ದಿಢೀರಂತ ಬದ್ಲಾಗ್ಬಿಟ್ರಿ? ಏನೇ ಆಗ್ಲಿ, ಇದ್ದಕ್ಕಿದ್ದಂಗೆ ಬದಲಾವಣೆ ಬಂದಿದ್ದು ನನಗೂ ಕೂಡ ಒಳ್ಳೇದಾಯಿತು. ಹೀಗೆ ರಾಕೇಶ್ ಅವನ ಹೆಂಡತಿಯಾದ ಕುಸುಮನ್ ಜೊತೆ ಮಾತಾಡ್ತಾ ಇದ್ದ. ಕುಸುಮ, ನನಗೋಸ್ಕರ ನೀನು ಎಷ್ಟು ಕಷ್ಟಪಡ್ತಾ ಇದ್ದೀಯಾ ಅಂತ ಅಮ್ಮ ನನಗೆ ಅರ್ಥ ಆಗುವ ರೀತಿ ಹೇಳಿದ್ದಾರೆ. ಪಾಪ, ನೀನು ಪ್ರತಿದಿನ ಆಫೀಸಿಗೆ ಹೋಗಿ ಮನೆಗೆ ಬಂದು ಕಷ್ಟಪಟ್ಟು ಕೆಲಸ ಮಾಡ್ತೀಯ. ಇವಾಗ ಒಂದ್ ಮಾತು ಹೇಳ್ತೀನಿ ಕೇಳ್ಕೊ. ಇನ್ ಮುಂದೆ ನೀನು ಯಾವ ಕೆಲಸ ಮಾಡಿದ್ರೂ ಅದರಲ್ಲಿ ನಾನು ನಿನಗೆ ಸಮಾನವಾಗಿ ಸಹಾಯ ಮಾಡ್ತೀನಿ. ಇನ್ನೊಂದು ಮುಖ್ಯವಾದ ವಿಚಾರ, ನೀನು ಅತ್ತಿಗೆ ಸೇರಿ ಈ ನದಿಯ ದಡದಲ್ಲೇ ಏನಾದ್ರೂ ಒಂದು ವ್ಯಾಪಾರ ಮಾಡಿದ್ರೆ ಚೆನ್ನಾಗಿರುತ್ತೆ. ನೀವಿಬ್ರು ಪ್ರತಿದಿನ ಆಫೀಸಿಗೆ ಹೋಗಿ ತುಂಬಾನೇ ಆಯಾಸವಾಗಿ ಮನೆಗೆ ತಿರುಗಿ ಬರ್ತಾ ಇದ್ದೀರಾ. ಅದೇ ಇಲ್ಲೇ ಏನಾದ್ರೂ ವ್ಯಾಪಾರವನ್ನು ಆರಂಭಿಸಿದ್ರೆ ಈ ನದಿ ಇದೆ ಅಂತ ತುಂಬಾ ಜನರು ಇಲ್ಲಿ ತಂಪಾದ ಗಾಳಿ ಬರ್ತದೆ ಅಂತ ಬರ್ತಾರೆ. ಆದ್ರಿಂದ ವ್ಯಾಪಾರ ಕೂಡ ತುಂಬಾ ಚೆನ್ನಾಗಿ ನಡೆಯುತ್ತೆ. ಅದರಲ್ಲಿ ಅಮ್ಮ ಕೂಡ ನಿಮ್ಮಿಬ್ಬರಿಗೆ ಸಹಾಯ ಮಾಡ್ತಾರೆ. ಒಂದ್ಸಲ ಅತ್ತಿಗೆ ಜೊತೆ ಮಾತಾಡಿ ನೋಡು. ಅತ್ತಿಗೆಗೆ ಓಕೆ ಅಂದ್ರೆ ನೀವಿಬ್ರು ಸೇರ್ಕೊಂಡು ಇಲ್ಲೇ ಆರಾಮವಾಗಿ ವ್ಯಾಪಾರ ಮಾಡ್ಬೋದು. ರಾಕೇಶ್ ಮಾತು ಕೇಳಿ ಕುಸುಮ ಕೂಡ ಆಲೋಚನೆ ಮಾಡಿದ್ಲು. ಅಷ್ಟರಲ್ಲಿ ರಾಜೇಶ್ ಮಾತನ್ನು ಕೂಡ ಕೀರ್ತಿ ಕೂಡ ಕೇಳಿ ಆಲೋಚನೆ ಮಾಡ್ತಾ ಇದ್ಲು. ರೀ, ನಾವೀಗೆ ಬಿಸ್ನೆಸ್ ಬಗ್ಗೆ ನೋಡ್ತಾ ಇದ್ರೆ ಸ್ಕೂಲಿಂದ ಮಕ್ಕಳು ಮನೆಗ್ ಬರ್ತಾರೆ, ಅವರಿಗೆ ಓದಿಸ್ಬೇಕು, ಮನೆ ಕೆಲ್ಸವನ್ನು ಕೂಡ ಮಾಡ್ಬೇಕು. ಈ ಜವಾಬ್ದಾರಿನ ಯಾರ್ ನೋಡ್ತಾರೆ? ಅಯ್ಯೋ ಕೀರ್ತಿ, ಅದ್ರ ಬಗ್ಗೆ ನೀನ್ ಯಾಕೆ ಆಲೋಚನೆ ಮಾಡ್ತೀಯಾ? ನೀನು ಪ್ರತಿದಿನ ಆಫೀಸಿಗೆ ಹೋಗಿ ಆಯಾಸವಾಗಿ ಮನೆಗ್ ಬಂದು ಮಕ್ಕಳನ್ನ ಕರ್ಕೊಂಡೋಗಿ ಟ್ಯೂಷನಿಗೆ ಬಿಟ್ಟು ಆಮೇಲೆ ಮನೆಗ್ ಬಂದು ಅಡಿಗೆ ಕೆಲ್ಸ ಎಲ್ಲ ಮಾಡ್ತಾ ಇದ್ದೆ ಅಲ್ವಾ? ಇನ್ ಮುಂದೆ ಆ ಕೆಲ್ಸಗಳನ್ನ ನಾನು ಕೂಡ ನೋಡ್ಕೋತೀನಿ. ನೀನ್ ಇದ್ರ ಬಗ್ಗೆ ಏನೂ ಆಲೋಚನೆ ಮಾಡ್ಬೇಡ. ಕುಸುಮನ್ ಜೊತೆ ಮಾತಾಡಿ ವ್ಯಾಪಾರ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ನೋಡು. ಹೀಗೆ ಕೀರ್ತಿ ಮತ್ತು ಕುಸುಮ ಒಬ್ಬರನ್ನು ಒಬ್ಬರು ನೋಡ್ಕೊಂಡು ಈ ವ್ಯಾಪಾರದ ಬಗ್ಗೆ ಮಾತಾಡ್ಕೊಂಡ್ರು. ಹೀಗೆ ಹಗಲು ಸಂಜೆ ಅಂತ ಸ್ನ್ಯಾಕ್ಸ್ ಅನ್ನು ಆರಂಭಿಸಿದ್ರು. ರಾತ್ರಿಗೆ ಡಿನ್ನರ್ ಕೂಡ ಏರ್ಪಾಡು ಮಾಡಿದ್ರು. ಅವರ ವ್ಯಾಪಾರದ ಬಗ್ಗೆ ಜನರಿಗೆ ಪಬ್ಲಿಸಿಟಿ ಆಗದಿರುವ ಕಾರಣ ಕೆಲವು ದಿನಗಳ ನಡುವೆ ಅಲ್ಲಿ ವ್ಯಾಪಾರ ನಡೀತಾ ಇರಲಿಲ್ಲ. ಆ ನಂತರ ಪಬ್ಲಿಸಿಟಿ ಆದ ನಂತರ ಅಲ್ಲಿ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯಿತು. ಅವರ ಕೈ ರುಚಿ ಕೂಡ ತುಂಬಾನೇ ಚೆನ್ನಾಗಿತ್ತು. ಹೀಗೆ ಅವರ ಬಿಸ್ನೆಸ್ ಮೂರು ಕಾಯಿ ಆರು ಹೂವಿನಂತೆ ವೇಗವಾಗಿ ಫೇಮಸ್ ಆಯಿತು. ಹೆಂಡತಿಯರು ಪಡುವ ಕಷ್ಟವನ್ನು ನೋಡಿ ಗಂಡಂದಿರು ಇಬ್ಬರು ಕೂಡ ಸಹಾಯ ಮಾಡ್ತಾ ಇದ್ರು. ವ್ಯಾಪಾರವೆಲ್ಲ ಆಗಿ ಮುಗಿದ ನಂತರ ಎಲ್ಲರೂ ಕೂತ್ಕೊಂಡು ಅಲ್ಲೇ ನದಿಯ ದಡದಲ್ಲಿ ಊಟ ಮಾಡಿ ಆನಂತರ ಮನೆಗೆ ಹೊರಟು ಹೋಗ್ತಾ ಇದ್ರು. ಇವರನ್ನು ನೋಡಿ ಕೌಶಲ್ಯ ತುಂಬಾನೇ ಸಂತೋಷ ಪಡ್ತಾ ಇದ್ರು. ಇಬ್ಬರು ಸೊಸೆಂದಿರ್ನ ಬೇರೆ ಬೇರೆ ಮನೆ ಮಾಡಿ ಇಟ್ರು ಕೂಡ ಅವರ ನಡುವೆ ಇಷ್ಟೊಂದು ಅನ್ಯೋನ್ಯ ಒಗ್ಗಟ್ಟು ಇದೆ ಅಂತ ಎಲ್ಲರ ಬಳಿ ತಮ್ಮ ಸೊಸೆಂದಿರ್ನ ಹೊಗಳ್ತಾ ಇದ್ರು.